ಉಳ್ಳಾಲ ಮೊಗವೀರಪಟ್ನ ಮಾರುತಿ ಜನಸೇವಾ ಸಂಘ ಹಾಗೂ ಮಾರುತಿ ಯುವಕ ಮಂಡಲದ 40ನೇ ವರ್ಷಾಚರಣೆಯ ಒಂದು ವರ್ಷದ ಸಮಾಜಮುಖಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮಂಗಳೂರಿನ ಪುರಭವನದಲ್ಲಿ ಮಾರುತಿ ಮಾಣಿಕ್ಯ ಮಹೋತ್ಸವ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಡಾ.ಎಂ ಮೋಹನ್ ಆಳ್ವ ಮಾತನಾಡಿ, ಮೊಗವೀರರು ಸಮುದ್ರವನ್ನ ನಂಬಿಕೊಂಡ ಸಾಹಸಿಗರು. ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಾಗೂ ಸೌಹಾರ್ದಮಯ ವಾತಾವರಣ ನಿರ್ಮಿಸುವ ನೆಲೆಯಲ್ಲಿ ಮೊಗವೀರರ ಪಾತ್ರ ಅಪಾರವಾಗಿದೆ. ಅದರಲ್ಲೂ ಮಾರುತಿ ಜನಸೇವಾ ಸಂಘ, ಮಾರುತಿ ಯುವಕ ಮಂಡಲ ಸಮಾಜದ ಶ್ರೇಯಸ್ಸಿಗಾಗಿ ಶ್ರಮಿಸ್ತಾ ಇದೆ ಎಂದು ಶ್ಲಾಘನೀಯ ವ್ಯಕ್ತಪಡಿಸಿದರು.
ಇದು ಇವತ್ತು 40 ವರ್ಷವನ್ನು ಪೂರೈಸಿ ಈ ವರ್ಷ ಮಾರುತಿ ಮಾಣಿಕ್ಯ ಮಹೋತ್ಸವದ ಸಮಾರೋಪ ಸಮಾರಂಭದಲ್ಲಿ ನಾವಿದ್ದೇವೆ. ಬಹಳಷ್ಟು ಈ ವರ್ಷ ಅರ್ಥಪೂರ್ಣವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇವತ್ತು ಸಮಾರೋಪ ಸಮಾರಂಭ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಮೊಗವೀರಪಟ್ಟಣ ಉಳ್ಳಾಲದ ಯುವಕರು ಸೇರಿಕೊಂಡು ಮೂಲವಾಗಿ ಇದ್ದುಕೊಂಡು ಮಾಡಿದವರು. ನಾನು ಎಂದೂ ಉಪಶ್ರುತಿ ಮಾತಾಡೋದಲ್ಲ. ಇವತ್ತು ಮೊಗವೀರ ಜನಾಂಗ ಎಂಬುದು ನೀವು ಒಂದು ಕರಾವಳಿಯನ್ನು, ಸಮುದ್ರವನ್ನು ನಂಬಿಕೊಂಡಿರುವಂಥ ಒಂದು ಜನಾಂಗ. ಬಹಳಷ್ಟು ನೀವು ಕಷ್ಟ ಕಾರ್ಪಣ್ಯದಲ್ಲಿ ಬಹಳ ಸಾಹಸಿಗಳು. ನೀವು ಸಮುದ್ರವನ್ನೇ ನಂಬಿಕೊಂಡು ತಮ್ಮ ಜೀವನವನ್ನು ಬಯಸಿದವರು ಮೂಲವಾಗಿ. ಬಹಳಷ್ಟು ಧರ್ಮಿಷ್ಠರು ಕೂಡ. ನಿಮ್ಮ ಕುಲದೇವರು ಕುಲಮಾಸ್ತ್ರಿ ಅಮ್ಮನನ್ನು ಮುಂದೆ ಇಟ್ಟುಕೊಂಡು, ಇವತ್ತು ಮಹಾಲಕ್ಷ್ಮಿ ಅಮ್ಮನನ್ನು ಉಚ್ಚಿಲದ ಆರಾಧ್ಯ ದೇವರಾಗಿ ಇಟ್ಟುಕೊಂಡು, ಆಮೇಲೆ ನೀವು ಉಪ್ಪಳದಿಂದ ಶಿರೂರವರೆಗಿರುವಂಥ ನಿಮ್ಮ ಜನಾಂಗದಲ್ಲಿ ಒಂದು 1400ರಷ್ಟು ಭಜನಾ ಮಂಡಳಿಗಳನ್ನು ಇಟ್ಟುಕೊಂಡು ಬಹಳಷ್ಟು ಧಾರ್ಮಿಕ ಧರ್ಮಿಷ್ಠರಾಗಿ ನೀವು ಕೆಲಸ ಮಾಡುವವರು, ಧರ್ಮವನ್ನು ಮುಂದೆ ಇಟ್ಟುಕೊಂಡು ನೀವು ಬದುಕುವವರು, ಸಾಹಸಿಗಳು. ಬಹಳ ಒಂದು ಸೌಹಾರ್ದಯುತವಾದಂಥ ಬದುಕಿಗೆ ವಿಶೇಷವಾದಂಥ ಒಂದು ಒತ್ತನ್ನು ಕೊಟ್ಟು ಬದುಕುವವರು. 40 ವರ್ಷದಿಂದ ಯುವಕರು ಸೇರಿಕೊಂಡು ಈ ಒಂದು ಮಾರುತಿ ಜನಸೇವಾ ಸಂಘವನ್ನು ಕಟ್ಟಿದ್ದು, ಆಮೇಲೆ ನೀವು ಅದನ್ನು ಮುನ್ನಡೆಸಿಕೊಂಡು ಹೋದದ್ದನ್ನೆಲ್ಲ ನಾನು ತಿಳಿದುಕೊಂಡಾಗ ಭಾಳ ಸಂತೋಷಪಟ್ಟಿದ್ದೇನೆ.
ಇದೇ ವೇಳೆ ಶಾಸಕರಾದ ಯಶ್ಪಾಲ್ ಸುವರ್ಣ ಮಾತನಾಡಿದ್ದಾರೆ.
ಖಂಡಿತವಾಗಿಯೂ ಸಂಘಟನೆ ಸಂಸ್ಥೆಯನ್ನು ಪ್ರಾರಂಭಿಸುವುದು ದೊಡ್ಡ ವಿಚಾರ ಅಲ್ಲ. ಆದರೆ ನಿರಂತರವಾಗಿ ಅದರ ಕಾರ್ಯಚಟುವಟಿಕೆ, ಅದರ ವ್ಯವಸ್ಥೆಯನ್ನು, ಅದರ ಒಂದು ಕನಸನ್ನು ನನಸು ಮಾಡುವ ಮೂಲಕ ಜನರ ಮನಸ್ಸನ್ನು ಗೆಲ್ಲುವುದು ಬಹಳ ದೊಡ್ಡ ಸವಾಲು. ಇವತ್ತು ಮಾರುತಿ ಯುವ ಸಂಘದವರು ಕಳೆದ 40 ವರ್ಷದಿಂದ ಜನಪರ ಕಾಳಜಿಯ ಕೆಲಸದೊಂದಿಗೆ ಇಡೀ ವಿಶ್ವದ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ಹೇಳಿದರೆ ನಮ್ಮ ಕರಾವಳಿ ಭಾಗದ ಸಂಸ್ಥೆ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಉಲ್ಲೇಖ ಮಾಡಿದ ಹಾಗೆ ಬೆಳಗಿನ ಜಾವ ತನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಮುದ್ರವನ್ನು ನಂಬಿಕೊಂಡಿರುವಂಥ ಬಹುತೇಕ ಈ ಮಾರುತಿ ಯುವಕ ಸಂಘದ ಸದಸ್ಯರು ಬೆಳಗಿನ ಜಾವ ತನ್ನ ಕಾರ್ಯವನ್ನು ಮುಗಿಸಿ ಗಳಿಸಿದ ಲಾಭದ ಒಂದು ಅಂಶವನ್ನು ಇವತ್ತು ಸಮಾಜದ ಕಣ್ಣೀರುರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಖಂಡಿತವಾಗಿ ಇವತ್ತು ನಿಮ್ಮ ಕಾರ್ಯಕ್ರಮ ಕೇವಲ ಈ ಒಂದು ಕಾರ್ಯಕ್ರಮವಾಗಿ ಸೀಮಿತ ಅಲ್ಲ. ಇವತ್ತು ಸರ್ಕಾರ ಯಾವ ರೀತಿ ಬಡವರ ಕಣ್ಣೀರು ಒರೆಸಬೇಕಿತ್ತು, ಬಹುಶಃ ಆ ಸರ್ಕಾರದ ಕಾರ್ಯಕ್ರಮವನ್ನು ಇವತ್ತು ನೀವು ಮಾಡಿದಿರಿ. ಖಂಡಿತವಾಗಿ ಸರ್ಕಾರಕ್ಕೆ ನಿಮ್ಮ ಕಾರ್ಯಕ್ರಮ ಮಾದರಿ ಅಂತ ನಾನು ಹೇಳಲಿಕ್ಕೆ ಬಯಸಿದ್ದೇನೆ.
ಬಳಿಕ ಶಾಸಕರಾದ ವೇದವ್ಯಾಸ ಕಾಮತ್ ಅವರು ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದ್ರು.
ಇತ್ತೀಚಿನ ದಿನಗಳಲ್ಲಿ ಕಳೆದ 7-8 ವರ್ಷಗಳಲ್ಲಿ ಜಯಣ್ಣ, ಯಾವುದೇ ಒಂದು ಸಂಘ ಸಂಸ್ಥೆ ತಮ್ಮ ಕಾರ್ಯಕ್ರಮದ ಮುಖಾಂತರ ಟೌನ್ ಹಾಲ್ ಅನ್ನು ಫುಲ್ ಮಾಡಿಲ್ಲ. ಅದು ಟೌನ್ ಹಾಲ್ ಅನ್ನು ಇವತ್ತು ಫುಲ್ ಮಾಡಿದ ಯಾವುದಾದ್ರೆ ಮಾರುತಿ ನಮ್ಮ ಜನಸೇವಾ ಸಂಘ ಅಥವಾ ಯುವಕ ಮಂಡಲ. ನಾನೊಂದು 8-10 ವರ್ಷದಿಂದ ನಿರಂತರವಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತೇನೆ. ಅವರ ಸತತ ಪರಿಶ್ರಮ, ಅವರ ಪ್ರಯತ್ನ, ಅವರ ಕೆಲಸ ಕಾರ್ಯಗಳಿಂದ ಅಭೂತಪೂರ್ವವಾದಂತಹ ಕೊಡುಗೆಯನ್ನು ಕೊಡ್ತಾ ಇವತ್ತು ಬಹಳ ದೊಡ್ಡ ರೀತಿಯ ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಯನ್ನು ಮೆಚ್ಚಿಕೊಳ್ತಾ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ದೊರಕಿದ್ದು ಅವರಿಗೆ ಇನ್ನಷ್ಟು ದೊಡ್ಡ ರೀತಿಯ ಅವಕಾಶಗಳು ಲಭಿಸಿದೆ ಅಂತೇಳಿ ನಾನು ಭಾವಿಸ್ತೇನೆ. ಈ ಸಂಸ್ಥೆಯ ಹತ್ತಾರು ಕೆಲಸ ಕಾರ್ಯಗಳು ಕಳೆದ 10-25 ವರ್ಷಗಳಿಂದ ನಾನು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಬಹಳ ಆತ್ಮೀಯ ಬಂಧುವಾಗಿ ಅವರ ಕೆಲಸ ಕಾರ್ಯಗಳನ್ನು ಬಹಳ ಹತ್ತಿರದಿಂದ ಕಂಡಿದ್ದೇನೆ. ನಾನು ಅವರ ಕೊಡುಗೆಗಳು, ಅವರು ಮಾಡುವಂತಹ ಕೆಲಸ ಕಾರ್ಯಗಳು, ಅವರ ಚಟುವಟಿಕೆಗಳನ್ನು ಕಂಡಾಗ ಅವರ ಸಾಧನೆಗಳು, ಅವರು ಮಾಡಿದಂತಹ ಕೊಡುಗೆಗಳನ್ನು ಕರಾವಳಿಯ ತುಳುನಾಡಿನ ಸರ್ವ ದೈವಗಳು, ಸರ್ವ ದೇವರು ಅವರಿಗೆ ಪುನರಪಿ ಇದೇ ರೀತಿಯ ನಿರಂತರವಾದಂತಹ ಸೇವೆ ಮಾಡುವಂತಹ ಯೋಗ ಭಾಗ್ಯವನ್ನು ಕೊಡಬೇಕು ಅಂತೇಳಿ ನಾನು ಕೈ ಜೋಡಿಸಿ ಶಿರಬಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.
ಮುಖ್ಯ ಅತಿಥಿಗಳಾಗಿ ರಾಜ್ಯ Allied Health Council Chairman Doctor UT Iftikhar, Metal Group of Companies Bahrain Chairman Abdul Razak, Mogaveera Bahrain ಅಧ್ಯಕ್ಷರಾದ ಶಿಲ್ಪಾ ಶಮಿತ್ ಕುಂದರ್, ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾದ ಜಯಸಿ ಕೋಟ್ಯಾನ್, ಉಪಾಧ್ಯಕ್ಷರಾದ ಮೋಹನ್ ಬೆಂಗ್ರೆ, ಉದ್ಯಮಿಗಳಾದ ಎಚ್ಎಸ್ ನಿಸಾರ್, ಸಿಂಧೂರಾಮಿ ಪುತ್ರನ್, ಉಡುಪಿಯ ಮೊಗವೀರ ಯುವ ಸಂಘಟನೆ ಅಧ್ಯಕ್ಷರಾದ ಜಯಂತ್ ಅಮೀನ್, ಏಕಲವ್ಯ ಪ್ರಶಸ್ತಿ ಪುರಸ್ಕೃತ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಹನಾ ಕುಮಾರಿ, ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಕಾಡೆಮಿಯ ಪ್ರಮುಖರಾದ ಗೌತಮ್ ಶೆಟ್ಟಿ, ಶರತ್ ಶೆಟ್ಟಿ ಪಡುಬಿದ್ರೆ, ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಸೊ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆತಂದು ನನಗೆ ಈ ಕಾರ್ಯಕ್ರಮ ನಿಮ್ಮ ಒಂದು ಆಶೀರ್ವಾದ ಬೇಕು. ಯಾಕೆಂದರೆ ಇದೇ ಮಾರುತಿ ಸಮಾಜ ಸೇವಾ ಸಂಘ, ಮಾರುತಿ ಯುವ ಮಂಡಲದವರು ನನ್ನನ್ನು 1995ರಲ್ಲಿ ಸನ್ಮಾನಿಸಿ ನಾನು ಕ್ರೀಡೆಯನ್ನು ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನಾನು ಪದಕ ವಿದ್ದಾದಾಗ ಅವಾಗ ಇವರು ನನ್ನನ್ನು ಕರೆತಂದು ನನ್ನನ್ನು ಸನ್ಮಾನಿಸಿದ್ದಾರೆ. ಸೊ ಅದೇ ಈ ಮಾರುತಿ ಯುವಕ ಮಂಡಲ ನನ್ನನ್ನು ಹೇಳಿದರು, ಈ ಒಂದು ಕಾರ್ಯಕ್ರಮ ನಮ್ಮ 40ನೇ ವರ್ಷ ತುಂಬ ವಿಜೃಂಭಣೆಯನ್ನು ಆಚರಿಸ್ತಿದ್ರು, ನೀವು ಪ್ಲೀಸ್ ಬರಬೇಕು ಅಂತ ಹೇಳಿದರು. ಸೊ ಈ ಕಾರ್ಯಕ್ರಮ ನನಗೆ ನೋಡಿ ತುಂಬ ಖುಷಿ ಆಗ್ತಾ ಉಂಟು. ಯಾಕೆ ನಾನು ಹುಟ್ಟಿ ಬೆಳೆದಿರೋದು ಸೋಮೇಶ್ವರ ಗ್ರಾಮದಲ್ಲೇ ಆದರೂ, ಯಾಕಂದರೆ ಉಳ್ಳಾಲ ಸೋಮೇಶ್ವರ ಎಲ್ಲ ಎರಡು ಬದಿ ಬದಿ ಇರೋ ಥರ ನಮಗೆ ಯಾವಾಗ ಅನಿಸೋದಿಲ್ಲ ನಾವು ಉಳ್ಳಾಲಕ್ಕೆ ಹೋಗ್ತೀವ ಸೋಮೇಶ್ವರ ಹೋಗ್ತೀವ ಅಂತೇಳಿ. ಯಾಕಂದರೆ ಈ ಒಂದು ಸೋಮೇಶ್ವರ ಗ್ರಾಮದಲ್ಲಿ ನಾನು ಹುಟ್ಟಿ ಬೆಳೆದು ನನಗೆ ಸ್ಪೋರ್ಟ್ಸಲ್ಲಿ ತುಂಬ ಎಂಕರೇಜನ್ನು ಮಾಡಿಕೊಂಡಿರುವ ಆನಂದಾಶ್ರಮ ಹೈಸ್ಕೂಲ್ ಆಯಿತು, ಹಾಗೆ ಮೊಗವರ ಒಂದು ಪಟ್ಟಣ ಆಯಿತು. ಯಾಕಂದರೆ ನಾನು ಯಾವಾಗ ಕ್ರೀಡೆಯಲ್ಲಿದ್ದಾಗ ಇದೇ ಮೊಗವೀರರ ನಮ್ಮ ಸದಾಶಿವ ಸರ್ ಅಂತ ಹೇಳಿದ್ರು, ಅವ್ರು ನಮ್ಗೆ ಯಾವಾಗ ನಮಗೆ ಮೀನು ತಂದು ಕೊಡೋದು. ಯಾಕಂದ್ರೆ ನಾವು ಕ್ರೀಡೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ವಿ, ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಿದ್ವಿ, ನಿಮ್ಮ ಮಕ್ಕಳು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಸ್ಪೋರ್ಟ್ಸ್ ಮ್ಯಾನ್ ಮಾಡ್ಬೇಕಂತೇಳಿ. ಸೊ ಅದರ ಫಲವಾಗಿ ನಾನು 2012ರಲ್ಲಿ ಒಲಿಂಪಿಕ್ಸಿಗೆ ಹೋಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ಬಂದಿದ್ದೇನೆ.
ಮುಂದಿನ ದಿನವೂ ನಿಮ್ಮ ಈ ಒಂದು ಕಾರ್ಯಕ್ರಮಗಳು ಮುಂದುವರಲಿ. 50ನೇ ವರ್ಷ ಇರ್ಬೋದು, 75ನೇ ವರ್ಷ ಇರ್ಬೋದು, 100 ವರ್ಷ ಈ ಒಂದು ಸಂಸ್ಥೆ ಉಜ್ವಲವಾಗಿ ಬೆಳೆಯಲಿ ಅಂತ ಆಶಿಸ್ತಾ, ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದ ಬ್ರಹ್ಮಕಲಶ ಇರ್ಬೋದು, ಜೀರ್ಣೋದ್ಧಾರವಿರ್ಬೋದು, ಕಳೆದ 4 ವರ್ಷಗಳಿಂದ ನಡೆದಂಥ ದಸರಾ ಕಾರ್ಯಕ್ರಮದಲ್ಲಿ ಖಂಡಿತವಾಗಿಯೂ ನಿಮ್ಮ ಪಾಲು ಮಹತ್ವದ್ದು. ನಿಮ್ಮ ಸಹಕಾರ ಎಲ್ಲರೊಟ್ಟಿಗೆ ಹೀಗೆ ಇರಲಿ.
ಒಬ್ಬ ಮನುಷ್ಯನಿಗೆ ತನ್ನ ಮನಸ್ಸು ಮತ್ತು ದೇಹವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ತುಂಬಾ ವರ್ಷ ಸಾಗ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ಇರುವಾಗ ಅಂತ ಒಂದು ಸಂಘಟನೆ 40 ವರ್ಷಗಳ ಕಾಲ ಹಲವು ಮನಸ್ಸುಗಳನ್ನ ಒಂದಾಗಿ ಕೊಂಡೋಗ್ಬೇಕಾದ್ರೆ ಅದರಲ್ಲಿ ಒಂದು ಶ್ರೇಷ್ಠವಾದ ಸಂಕಲ್ಪ ಬೇಕು, ಒಂದು ಶ್ರೇಷ್ಠವಾದ ಉದ್ದೇಶ ಬೇಕು, ಮತ್ತು ಆ ಸಂಕಲ್ಪ ಮತ್ತು ಉದ್ದೇಶದ ಸಾರ್ಥಕತೆಗೆ ಕೆಲಸ ಮಾಡ್ತಿರುವಂತ ಒಂದು ಮನಸ್ಸಿನ ಅಗತ್ಯ ಇದೆ. 40 ವರ್ಷಗಳ ಕಾಲ ನೀವು ಇದನ್ನು ನಿರಂತರವಾಗಿ ಮಾಡಿ ಬಂದಿದ್ದೀರಿ ಅಂದ್ರೆ ಸಮಸ್ಯೆಗಳಾಗಿರ್ಬೋದು, ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಜಗಳಗಳು ಆಗಿರ್ಬೋದು, ಆದ್ರೆ ಸಂಘಟನೆಯ ಹೆಸರನ್ನು ಉಳಿಸಿದ್ದೀರಿ, ಸಂಘಟನೆಯ ಉದ್ದೇಶವನ್ನು ಉಳಿಸಿದ್ದೀರಿ, ಒಂದು ದೊಡ್ಡ ಸಂಕಲ್ಪವನ್ನು ಇಟ್ಕೊಂಡು ಏನು ಹಿರಿಯರು ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದಾರೆ, ಅದನ್ನು ಇವತ್ತಿಗೂ ಕೂಡ ಅದೇ ಆದರ್ಶಗಳನ್ನ ಇಟ್ಕೊಂಡು ಮಾರುತಿ ಯುವಕ ಮಂಡಲ ಕೆಲಸವನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಅತ್ಯಂತ ಸಂತೋಷ ಕೊಡುವಂತ ಸಂಗತಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾರುತಿ ಜನಸೇವಾ ಸಂಘ ಮತ್ತು ಮಾರುತಿ ಯುವಕ ಮಂಡಲ ರಿಜಿಸ್ಟರ್ ಇವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಯಾವ್ದಾದ್ರು ಸಂಘ ಸಂಸ್ಥೆಯನ್ನು ಹುಟ್ಟುಹಾಕೋದು ಬಹಳ ಸುಲಭ, ಆದರೆ 40 ವರ್ಷಗಳ ಕಾಲ ನಡೆಸ್ಕೊಂಡು ಬರುವುದು ಮತ್ತು ಅರ್ಥಗರ್ಭಿತವಾಗಿ ನಡೆಸ್ಕೊಂಡು ಬರ್ತಾ ಇರೋದು, ಎಲ್ಲ ಪ್ರೋಗ್ರಾಮನ್ನು ಮಾಡುವಂಥ ಇರ್ಬೋದು, ಕ್ರಿಕೆಟ್ ಟೂರ್ನಮೆಂಟ್ ಇರ್ಬೋದು, ಇಲ್ಲ ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಆರೋಗ್ಯದಲ್ಲೆಲ್ಲ ವಿದ್ಯಾರ್ಥಿ ವೇತನ ಇರ್ಬೋದು, ಯಾವುದೇ ಇರಲಿ, ಎಲ್ಲರಿಗೂ ಗೊತ್ತಿರುವ ಹಾಗೆ ಈಗಿನ ಕಾಲದಲ್ಲಿ ಎಲ್ಲರ ಹತ್ರ ಎಲ್ಲ ಇದೆ, ಆದರೆ ಟೈಮ್ ಮಾತ್ರ ಇಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ಸಮೇತ ಇಷ್ಟು ಯುವಕರು ಒಟ್ಟುಗೂಡಿ ಇಂಥ ಪ್ರೋಗ್ರಾಮನ್ನು ವರ್ಷ ಇಡೀ 40 ಪ್ರೋಗ್ರಾಮನ್ನು ಬಹಳ ಒಂದು ಯಶಸ್ವಿಯಾಗಿ ಅರ್ಥಗರ್ಭಿತವಾಗಿ ಮಾಡಿದ್ದೀರಿ. ಹಾಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿದ್ದೀರಿ. ಇನ್ನು ಮುಂದೆ ಸಹ ಇಂತಹ ಪ್ರಶಸ್ತಿಗಳು ನಿಮ್ಮನ್ನು ಹುಡುಕಿ ಬರಲಿ.
ಮಾರುತಿ ಜನಸೇವಾ ಸಂಘ ಅಂತ ಇವತ್ತು ಹೆಸರು ಬಂದಿದೆ. ಒಂದು ಕ್ರಿಕೆಟ್ ಸಂಸ್ಥೆ, ಕ್ರಿಕೆಟ್ ಆಡಿಕೊಂಡು ಕ್ರಿಕೆಟ್ ಮುಗಿದ ಕೂಡಲೇ ಅವರವರ ಉದ್ಯೋಗ, ಅವರವರ ಏನು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ತಾರೆ. ಆದರೆ ಇವರು ಯಾವ ಥರ ಕ್ರಿಕೆಟ್ ಬಿಟ್ಟು 20 ವರ್ಷದ ನಂತರ ಈ ಜನಸೇವೆಯಲ್ಲಿ ತೊಡಗಿದ್ದಾರೆ ಅಂತೇಳಿ ನಮಗೆಲ್ಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಯಾರು ನಾವು ಕ್ರಿಕೆಟ್ ಪಂದ್ಯಾಕೂಟ ಆಡಿ ಮುಗಿಸಿದ್ದೇವೆ, ನಮಗೆಲ್ಲರಿಗೂ ಇದೊಂದು ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಕಾರ್ಯಕ್ರಮ ಮಾಡಿದ್ರು, ಇದೆಲ್ಲ ನಾವು ಎಲ್ಲಿ ನೋಡ್ತೇವೆ ಅಂದ್ರೆ ಒಂದೊಂದು ಜಾತಿ ಸಂಘ ಸಂಸ್ಥೆಯಲ್ಲಿ ನೋಡ್ತೇವೆ. ಈ ಸ್ಕಾಲರ್ಶಿಪ್ ಆಗಲಿ ಯಾವುದೇ ಕೊಡುಗೆ ಕೊಡೋ ಗೌರ್ಮೆಂಟಲ್ಲಿ ಈ ಥರ ಜನಸೇವೆಯನ್ನು ಮಾಡುವುದಿಲ್ಲ. ಆದರೆ ಮಾರುತಿ ಯುವ ಸಂಘದವರು ಈ ಥರ ಕಾರ್ಯಕ್ರಮವನ್ನು ಮಾಡಿದ್ದು ನಮಗೆಲ್ಲ ಇಡೀ ಜಿಲ್ಲೆಗೆ ಒಂದು ಸಂತೋಷ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಧನಲಕ್ಷ್ಮಿ ಪೂಜಾರಿ, ರವಿಶಂಕರ್ ಒಳಕುಂಜ, ದೀಪಶ್ರೀ ಎಸ್, ರೆಮೋನಾ ಇವೆಟ್ ಪಿರೇರಾ, ಪ್ರಮೀಳಾ ದೀಪಕ್ ಪೆರ್ಮುದೆ, ಶಮ್ಮಿ ಗಫೂರ್, ವಿದ್ಯಾ ಸಂಪತ್ ಕರ್ಕೆರ ಅವರಿಗೆ ಮಾರುತಿ ಮಾಣಿಕ್ಯ ಸಾಧಕ ಪ್ರಶಸ್ತಿ ಪ್ರದಾನಿಸಲಾಯಿತು. ಪ್ರಮುಖರಾದ ಅಬ್ದುಲ್ ರಜಾಕ್ ಹೆಜಮಾಡಿ, ಪ್ರಶಾಂತ್ ಅಂಬಲಪಾಡಿ, ಚೇತನ್ ಬೆಂಗ್ರೆ, ಜಾನಕಿ ಪುತ್ರನ್, ನಾಗೇಶ್ ರಾವ್ ಅವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ 250 ವಿದ್ಯಾರ್ಥಿಗಳಿಗೆ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ, ಆರ್ಥಿಕವಾಗಿ ಹಿಂದುಳಿದ ಮಂಕಿ ಸ್ಟ್ಯಾಂಡ್ ಬಳಿಯ ಮಾರುತಿ ಆಸರೆ ಮನೆ ಹಾಗೂ ಉಳ್ಳಾಲ ಉಳಿಯದ ಮಾರುತಿ ಆಶ್ರಯದ ಕರಾರು ಪತ್ರ ಹಸ್ತಾಂತರ, 16 ಪಟ್ನ ಸಭಾದ ಗುರಿಕಾರರಿಗೆ ಸನ್ಮಾನ, ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು.
ಇನ್ನು ಈ ಸಂದರ್ಭದಲ್ಲಿ ಮಾರುತಿ ಜನಸೇವಾ ಸಂಘ ಮತ್ತು ಮಾರುತಿ ಯುವಕ ಮಂಡಲದ ಗೌರವಾಧ್ಯಕ್ಷರಾದ ವರದರಾಜ್ ಬಂಗೇರ, ಅಧ್ಯಕ್ಷರಾದ ಸಂದೀಪ್ ಪುತ್ರನ್, ಪ್ರಧಾನ ಸಂಚಾಲಕರಾದ ಸುಧೀರ್ ಅಮೀನ್, ಪ್ರಧಾನ ಕಾರ್ಯದರ್ಶಿಯಾದ ಕಪಿಲ್ ಎಸ್ ಬಂಗೇರ, ಉಪಾಧ್ಯಕ್ಷರಾದ ಪ್ರಶಾಂತ್ ಬಿ ಉಳ್ಳಾಲ್, ಕಿರಣ್ ಪುತ್ರನ್, ಕೋಶಾಧಿಕಾರಿಯಾದ ಅನಿಲ್ ಚರಣ್, ಕಾರ್ಯದರ್ಶಿಯಾದ ಪವನ್ ಉಳ್ಳಾಲ್, ಕ್ರೀಡಾ ಕಾರ್ಯದರ್ಶಿ ಮಹೇಶ್ ಸಾಲಿಯನ್, ಜೊತೆ ಕಾರ್ಯದರ್ಶಿ ಪುನೀತ್ ಬಂಗೇರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು 9108929355, 9108929355, 9108348025, 9108348025 ಅಥವಾ newkarnatakasteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.